ಮಾಘ ಮಾಸದ ರಥಸಪ್ತಮಿಯಂದು ನಡೆಯುವ mangaluru rathothsavaವು ನಮ್ಮ ಸಮಾಜದಲ್ಲಿ ಬಹಳ ಜನಪ್ರಿಯತೆಯನ್ನು ಹಾಗೂ ಬಹಳ ವಿಖ್ಯಾತಿಯನ್ನು ಗಳಿಸಿದೆ. ಇದು ವೀರವೆಂಕಟೇಶನ ಅತ್ಯಧಿಕ ಭಕ್ತರೆಲ್ಲರೂ ಸೇರಿಕೊಂಡು ಜಾತ್ರೆಯಲ್ಲಿ ಪಾಲ್ಗೊಳ್ಳುವ ಅತ್ಯಂತ ವೈಭವದ kodial teru ಎಂದೇ ಪ್ರಸಿದ್ಧವಾಗಿದೆ. ಗೌಡ ಸಾರಸ್ವತರು ಜಗತ್ತಿನ ಯಾವ ಕ್ಷೇತ್ರದಲ್ಲಿದ್ದರೂ ಕೂಡ ಮಂಗಳೂರಿನ ತೇರಿನ ಸಂಭ್ರಮವನ್ನು ನೆನಪಿಸಿಕೊಳ್ಳುತ್ತಾರೆ. ಉತ್ತರಾಯಣ ಪರ್ವಕಾಲ ಆರಂಭವಾಗುತ್ತಿದ್ದಂತೆಯೇ ಜಾತ್ರೆ ರಥೋತ್ಸವಗಳು ಆರಂಭಗೊಳ್ಳುತ್ತವೆ. ಜಾತ್ರೆಯ ಆರಂಭವು ದೇವಸ್ಥಾನಗಳಲ್ಲಿ ಕೊಡಿಯೇರಿಸುವುದರ ಮೂಲಕ, ಅಂದರೆ ಧ್ವಜಾರೋಹಣ ಮಾಡುವುದರ ಮೂಲಕ ಆರಂಭವಾಗುವುದು. ಇದು ಎಲ್ಲ ದೇವಸ್ಥಾನಗಳ ಜಾತ್ರೆಗೆ ಇದೇ ಸಂಪ್ರದಾಯ. ನಮ್ಮ ಮಂಗಳೂರಿನ ವೆಂಕಟರಮಣ ದೇವಸ್ಥಾನದಲ್ಲಿ ಮಾಘ ಶುದ್ಧ ತೃತೀಯಕ್ಕೆ ದೇವಸ್ಥಾನದ ಧ್ವಜಸ್ತಂಭಕ್ಕೆ ಕೊಡಿಯೇರಿಸುವುದು ಎಂಬ ಪದ್ಧತಿ ಇದೆ. ಕೊಡಿಯೇರಿಸುವುದೆಂದರೆ ಜಾತ್ರೆ ಆರಂಭವಾಯಿತು ಎಂದರ್ಥ. ಇದು ಊರಿನ ಜನತೆಗೆ ಒಂದು ರೀತಿಯ ಜಾತ್ರೆಗೆ ಬರಲು ಆಮಂತ್ರಣ ಹಾಗೂ ಸೂಚನೆಯೂ ಆಗಿದೆ. ಕೊಡಿಯೇರಿದ ನಂತರ ಜಾತ್ರೆ ಮುಗಿಯುವವರೆಗೆ ಎಲ್ಲರೂ ಆಹಾರದಲ್ಲಿ ಶುದ್ಧತೆಯನ್ನು ಕಾಪಾಡಿ ದೇವರ ದರ್ಶನ ಪಡೆಯಲು ಭಕ್ತಿಯಿಂದ ಪಾಲ್ಗೊಳ್ಳಬೇಕೆಂಬುದೇ ಆಶಯ. ಜೀವನದಿಂದ ಒಂದೆರಡು ದಿನವಾದರೂ ದೇವರ ಉತ್ಸವಗಳಲ್ಲಿ ಭಾಗವಹಿಸಿ ಮನಸ್ಸನ್ನು ಆಧ್ಯಾತ್ಮಿಕವಾಗಿಯೂ ಉಲ್ಲಾಸದಿಂದಿಡಲು ಹಿರಿಯರು ಮಾಡಿದ ಜಾತ್ರೆಗಳಲ್ಲಿ ಬಹಳ ಆಳವಾದ ಅರ್ಥ ತುಂಬಿದೆ. ಈ ನೆಪದಲ್ಲಿ ಊರ ಜನರು ದೇವರ ಸನ್ನಿಧಿಯಲ್ಲಿ ಸೇರಲಿ ಎಂಬುದೂ ಒಂದು ಕಾರಣವಿರಬಹುದು. ಹಿಂದಿನ ಕಾಲದಲ್ಲಿ ಸಾಮಾನ್ಯವಾಗಿ ದೇವಸ್ಥಾನದಲ್ಲಿ ಕೊಡಿಯೇರಿದ ನಂತರ ಆ ಗ್ರಾಮದ ಜನರು ಯಾವುದೇ ಕಾರಣಕ್ಕೂ ಬೇರೆ ಊರುಗಳಿಗೆ ಹೋಗುವ ಕ್ರಮವಿರಲಿಲ್ಲ. ಕಾರ್ಯನಿಮಿತ್ತ ಹೋದರೂ ಕೂಡ ರಥೋತ್ಸವಕ್ಕೆ ಮತ್ತು ಕೊಡಿಯನ್ನು ಇಳಿಸುವಾಗ ಇರಲೇಬೇಕು. ಆಸ್ತಿಕ ಜನರು ಈಗಲೂ ಅದನ್ನು ಪಾಲಿಸುತ್ತಾ ಬಂದಿದ್ದಾರೆ. ರಥೋತ್ಸವದ ಸಂದರ್ಭದಲ್ಲಿ ಪ್ರತಿದಿನ ದೇವರಿಗೆ ಹೋಮ, ಹವನ, ಯಜ್ಞ, ಮಹಾಪೂಜೆ, ವಿವಿಧ ವಾಹನಗಳಲ್ಲಿ ಅಂದರೆ ತೇರು, ಬಾಂಡಿ, ಪಲ್ಲಕ್ಕಿಗಳಲ್ಲಿ ದೇವರ ಉತ್ಸವ ಹಾಗೂ ಮಹಾ ಅನ್ನ ಸಂತರ್ಪಣೆಯೂ ನಡೆಯುತ್ತದೆ. ಪ್ರತಿದಿನ ಬೆಳಿಗ್ಗೆ ಊರು ಪರವೂರಿನ ಜನರಿಗೆ ಪೆಜ್ಜೆ ಜವಣ್ ಎಂಬ ಸಂಭ್ರಮದ ಸಂಪ್ರದಾಯವಾಗಿ ಬಂದ ಬೆಳಗಿನ ಉಪಹಾರ ರೂಪದಲ್ಲಿ ಊಟವೂ ಇರುತ್ತದೆ. ಇದು mangaluru ತೇರಿನ ವಿಶೇಷತೆ. ಆ ಗಂಜಿ ಊಟದ ಸಂಭ್ರಮಕ್ಕಾಗಿ ಊರು ಪರವೂರುಗಳಿಂದಲೂ ಜನರು ಬರುವುದುಂಟು. ಇದೊಂದು ಜಾತ್ರೆಯ ಸಂಭ್ರಮ. ಇತ್ತೀಚೆಗೆ ಇದು ಹೆಚ್ಚಿನ ಆಕರ್ಷಣೆಯಾಗಿದೆ. ಇದರ ರುಚಿಗೆ ಮಾರು ಹೋದ ಭಕ್ತರು ಇದನ್ನು ಮಾತ್ರ ತಪ್ಪಿಸುವುದೇ ಇಲ್ಲ.
ಹಬ್ಬ, ಜಾತ್ರೆ, ಉತ್ಸವಗಳಿರುವುದೇ ಜನರು ಸಂಭ್ರಮ ಪಡಲು. ಭಕ್ತಿಯಿಂದ, ಆನಂದ, ಸಂಭ್ರಮ, ಉತ್ಸಾಹ, ಉಲ್ಲಾಸಗಳಿಂದ ಸಮಾಜದಲ್ಲಿ ಸಾಮರಸ್ಯದ ಬದುಕನ್ನು ನಡೆಸುವುದೇ ನಮ್ಮ ಜನರ ಸಹಜ ಗುಣಧರ್ಮವಾಗಿದೆ. ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ, ಆಧ್ಯಾತ್ಮಿಕ ಕೇಂದ್ರಗಳಾದ ದೇವಸ್ಥಾನಗಳು ಜಾತ್ರೆ ಉತ್ಸವದ ರೂಪಗಳಲ್ಲಿ ಜನರ ನಿಜ ಜೀವನದಲ್ಲಿ ಉಲ್ಲಾಸವನ್ನು ತುಂಬಿಬಿಡುತ್ತವೆ. kodial ತೇರಿಗೆ ಕೊಡಿಯೇರಿದ ನಂತರ ಒಟ್ಟು 5 ದಿವಸಗಳ ಜಾತ್ರೆಯ ಸಂಭ್ರಮವಿರುತ್ತದೆ. ನಾಲ್ಕನೆಯ ದಿವಸ ಸಣ್ಣ ತೇರು, ಮೃಗಬೇಟೆ ಉತ್ಸವವೂ ಇರುತ್ತದೆ. ಇದು ಸಾಂಕೇತಿಕ ರೂಪದಲ್ಲಿ ದೇವರು ಬೇಟೆಯಾಡಲು ಹೋಗಿ ದುಷ್ಟ ಮೃಗಗಳನ್ನು ಸಂಹಾರ ಮಾಡುವ ಸಾಂಕೇತಿಕ ಪದ್ಧತಿ. ದೇವರು ಆನಂದ ವಿಹಾರ ಮಾಡುವುದನ್ನು ಮೃಗಬೇಟೆ ಎನ್ನುತ್ತಾರೆ. ಇದು ಯುವಕರಿಗೆಲ್ಲ ಬಹಳ ಸಂಭ್ರಮದ ಉತ್ಸವ. ರಾತ್ರಿ ಸಾವಿರಾರು ಭಕ್ತರು ಸಣ್ಣ ತೇರನ್ನು ಎಳೆಯುತ್ತಾರೆ. ಎಂದಿನಂತೆ ವಸಂತ ಮಂಟಪದಲ್ಲಿ ದೇವರಿಗೆ ಪೂಜೆ, ಆರತಿ ಎಲ್ಲವೂ ನಡೆಯುತ್ತದೆ. ರಥಸಪ್ತಮಿಯ ಬಗ್ಗೆ ಸ್ವಲ್ಪ ವಿಷಯವನ್ನು ತಿಳಿದುಕೊಳ್ಳೋಣ. ಎಲ್ಲ ದೇವಾಲಯಗಳಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ ಉತ್ಸವಗಳು ನಡೆಯುತ್ತವೆ. ಅಂದು ದೇವರ ಉತ್ಸವ ಮೂರ್ತಿಯನ್ನು ರಥದಲ್ಲಿ ಕುಳ್ಳಿರಿಸಿ ರಥಾರೋಹಣ ಮಾಡುವ ಪದ್ಧತಿ ಇದೆ. ಪೂಜೆ, ಮಂಗಳಾರತಿ ಆದ ನಂತರ ಭಕ್ತರಿಗೆ ಪ್ರಸಾದ ನೀಡಿ ಮಹಾ ಅನ್ನ ಸಂತರ್ಪಣೆಯಾದ ನಂತರ ಬಹಳ ಸುಂದರವಾಗಿ ಪತಾಕೆ, ವಿದ್ಯುತ್ ದೀಪ ಮತ್ತು ಹೂವಿನಿಂದ ಅಲಂಕರಿಸಿದ ತೇರನ್ನು ರಥಬೀದಿಗಳಲ್ಲಿ ಅಥವಾ ದೇವಸ್ಥಾನದ ಸುತ್ತಲಿನ ರಾಜಬೀದಿಗಳಲ್ಲಿ ಭಕ್ತರು ಎಳೆಯುತ್ತಾರೆ. ನಮ್ಮ mangaluru ಇನ ವೀರ ವೆಂಕಟೇಶನಿಗೂ ರಥಸಪ್ತಮಿಯಂದು ದೊಡ್ಡ rathothsava. ಬೆಳಗ್ಗೆ ಕಾಶಿ ಮಠದ ಶ್ರೀ ಶ್ರೀ ಸಂಯಮೀಂದ್ರ ತೀರ್ಥ ಯತಿವರೇಣ್ಯರಿಂದ ವೀರವಿಠ್ಠಲ ದೇವರಿಗೆ ಸಹಸ್ರಾರು ಎಳನೀರಿನಿಂದ ಅಭಿಷೇಕವನ್ನು ಮಾಡುತ್ತಾರೆ. ಮಧ್ಯಾಹ್ನ ದೇವರು ಯಜ್ಞ ಮಂಟಪಕ್ಕೆ ಹೋಗಿ ಅಲ್ಲಿ ಹೋಮ ಹವನವಾದ ನಂತರ ದೇವರ ಪೂಜೆಗಳು ನಡೆಯುತ್ತವೆ. ಬಹಳ ಸುಂದರವಾಗಿ ಅಲಂಕಾರಗೊಂಡ ದೇವಸ್ಥಾನ, ದೇವರ ಮೂರ್ತಿ ಎಲ್ಲವೂ ಮನಸ್ಸಿಗೆ ದಿವ್ಯತೆಯ ಮುದವನ್ನು ನೀಡುತ್ತವೆ. ಸಂಜೆ ಸ್ವರ್ಣ ಪಲ್ಲಕ್ಕಿಯಲ್ಲಿ ದೇವರನ್ನು ಕುಳ್ಳಿರಿಸಿ ಗೋವಿಂದನ ನಾಮದ ಜೈಕಾರ ಹಾಕುತ್ತಾ ದೇವರನ್ನು ರಥದ ಮತ್ತು ಸುತ್ತು ಹಾಕಿ ರಥದ ಮೇಲೇರಿ ಪೂಜೆ ಆರತಿ ಮಾಡುವುದನ್ನು ರಥಾರೋಹಣ ಎನ್ನುತ್ತೇವೆ. ರಥಾರೋಹಣದಂದು ಊರಿನ ಸಮಸ್ತ ಜನರು ದೇವರನ್ನು ಕಾಣಲು ರಥಬೀದಿಯಲ್ಲಿ ಬಂದು ಸೇರುತ್ತಾರೆ. ರಥದ ಮೇಲೆ ಆಕಾಶದಲ್ಲಿ ಗರುಡನು ರಥಕ್ಕೆ ಸುತ್ತು ಬರುವುದನ್ನು ಕಂಡಾಗ ಮನದಲ್ಲಿ ಹೇಳಲಾಗದ ದಿವ್ಯತೆ, ಧನ್ಯತೆ ಮೂಡುತ್ತದೆ. ಸಾಸಿವೆ ಕಾಳು ಹಾಕಿದರೂ ಕೆಳಗೆ ಬೀಳಲಾರದು ಎಂಬಷ್ಟು ಭಕ್ತ ಜನಸಾಗರ ತುಂಬಿರುತ್ತದೆ. ಕ್ಷೀರಸಾಗರದಲ್ಲಿದ್ದ ಶ್ರೀಹರಿಗೆ ಭಕ್ತ ಜನಸಾಗರವೇ ತುಂಬಿಕೊಂಡು ಜಯಘೋಷ ಮಾಡುತ್ತಿರುತ್ತದೆ. ಹರಿನಾಮ ಘೋಷ ತುಂಬಿ ಎಲ್ಲ ರೀತಿಯ ಮಂಗಳ ವಾದ್ಯ ಮೇಳಗಳ ನಾದಗಳು ಸೇರಿ ದಿವ್ಯ ಅನುಭವವಾಗುವುದು. ಸ್ವಾಮೀಜಿಯವರು ದೇವರಿಗೆ ಆರತಿ ಎತ್ತುವುದನ್ನು ನೋಡಿ ಕಣ್ಣುಗಳು ಆನಂದಿಸಿದರೆ ವೆಂಕಟೇಶನ ಗೋವಿಂದ ನಾಮದ ಜಯಘೋಷವನ್ನು ಕೇಳಿ ಕರ್ಣಾನಂದವಾಗುವುದು. ಭಕ್ತರು ದೇವರಿಗೆ ಭಕ್ತಿಯಿಂದ ತಂದೊಪ್ಪಿಸಿದ ರಾಶಿ ರಾಶಿ ಮಲ್ಲಿಗೆ ಹೂವಿನ ಕಂಪು ಇಡೀ ರಥಬೀದಿಯ ತುಂಬ ಪಸರಿಸಿರುತ್ತದೆ. ದೇವರ ಮಹಾಪ್ರಸಾದದ ಅಮೃತ ಸವಿ ಎಲ್ಲವೂ ನಮ್ಮ ಪಂಚೇಂದ್ರಿಯಗಳನ್ನು ಸಂತುಷ್ಟಗೊಳಿಸಿ ಆತ್ಮ ಪರಮಾತ್ಮನ ದಿವ್ಯಾನುಭೂತಿಯ ಕ್ಷಣಗಳು ಭಕ್ತರ ಪಾಲಿಗಾಗುತ್ತದೆ. ರಥದಲ್ಲಿ ಪ್ರಸನ್ನನಾಗಿ ಕುಳಿತ ವೆಂಕಟೇಶನನ್ನು ಕಂಡು ಧನ್ಯತೆಯನ್ನು ಪಡೆಯಲೆಂದೇ ಬಂದು ಸೇರಿದ ಭಕ್ತಜನ ಸ್ತೋಮವು ಭಕ್ತಿಯ ಆನಂದ ಸಂಭ್ರಮದ ಅನುಭೂತಿಯನ್ನು ಪಡೆಯುತ್ತದೆ. ರಥದಲ್ಲಿ ಕುಳಿತ ವೆಂಕಟರಮಣನಿಗೆ ಆರತಿ ಬೆಳಗಿದ ನಂತರ ಬಿರುದು, ಬಾವಲಿ, ಧ್ವಜ, ಪತಾಕೆ, ವಾದ್ಯಮೇಳ, ಬ್ಯಾಂಡು, ಗರ್ನಾಲು ಎಲ್ಲ ಮಂಗಳವಾದ್ಯಗಳೊಂದಿಗೆ ರಥವನ್ನು ಎಳೆದು ಗಮ್ಯಸ್ಥಾನ ತಲುಪಿದ ನಂತರ ಅಲ್ಲಿ ಮತ್ತೆ ಮಹಾಮಂಗಳಾರತಿ ನಡೆಯುತ್ತದೆ. ನಂತರ ಮತ್ತೆ ದೇವಸ್ಥಾನಕ್ಕೆ ಮರಳಿ ಬರುವಾಗ ದಾರಿಯುದ್ದಕ್ಕೂ ಭಕ್ತರು ತಮ್ಮ ಮನೆಗಳ ಮುಂದೆ, ಅಂಗಡಿ ಸಾಲುಗಳ ಮುಂದೆ ನಿಂತು ಭಕ್ತಿಯಿಂದ ನೀಡಿದ ಆರತಿಯನ್ನು ದೇವರು ಪ್ರೀತಿಯಿಂದ ಸ್ವೀಕರಿಸುತ್ತಾನೆ. rathothsava ದ ಪ್ರಮುಖ ಉದ್ದೇಶವೇ ಸಮಾಜದ ಸಕಲರಿಗೂ ದೇವದರ್ಶನವನ್ನು ನೀಡುವುದು. ಬಹಳ ಹಿಂದಿನ ಕಾಲದಲ್ಲಿ ಅನ್ಯ ಜಾತಿಯರಿಗೆ ದೇವಾಲಯದೊಳಗೆ ಪ್ರವೇಶವಿರಲಿಲ್ಲ. ದೇವರನ್ನು ಕಾಣಬೇಕೆಂಬ ಆಸೆ ಎಲ್ಲರಿಗೂ ಇರುವುದು ಸಹಜ ತಾನೇ. ಅದಕ್ಕಾಗಿ ಸಮಾಜದ ಎಲ್ಲ ಭಕ್ತರು ದೇವರನ್ನು ಕಂಡು ಧನ್ಯರಾಗಲಿ ಎಂಬ ಮಹಾ ಆಶಯದಿಂದ ಈ ರಥೋತ್ಸವಗಳನ್ನು ಮಾಡುತ್ತಿದ್ದರು ಎಂದು ನಮ್ಮ ಪೂರ್ವಜರ ವಿಶ್ವಾಸ. ರಥದಲ್ಲಿ ಕುಳಿತ ದೇವರು ಪ್ರಸನ್ನನಾಗಿ ಊರಿನ ಜನತೆಯನ್ನು ಹರಸಿ ಕಾಪಾಡುತ್ತಾನೆ ಎಂಬ ದೃಢವಾದ ನಂಬಿಕೆಯ ಮೇಲೆಯೇ ನಮ್ಮ ಧರ್ಮದ ಅಸ್ತಿತ್ವ ಬೆಳೆದು ಬಂದಿದೆ. ದೇವರು ರಥದಿಂದ ಇಳಿದ ನಂತರ ಸಿಂಗರಿಸಿದ ಪಲ್ಲಕ್ಕಿಯಲ್ಲಿ ದೇವರು ದೇವಸ್ಥಾನವನ್ನು ಪ್ರವೇಶ ಮಾಡುವುದು, ನಂತರ ವಸಂತ ಮಂಟಪದಲ್ಲಿ ದೇವರಿಗೆ ಪೂಜೆ ಎಲ್ಲವೂ ಭಕ್ತರ ಸಮ್ಮುಖದಲ್ಲಿ ಸಾಂಗವಾಗಿ ವಿಜೃಂಭಣೆಯಿಂದ ನಡೆಯುತ್ತದೆ. ದೇವರ ಪ್ರಸಾದ ರೂಪದ ಅನ್ನ ಸಂತರ್ಪಣೆಯ ಸವಿಯನ್ನು ದೇವರ ಸೇವೆಯೆಂದು ಭಾವಿಸಿ ಸಾವಿರ ಸಾವಿರ ಜನರಿಗೆ ಕಾರ್ಯಕರ್ತರು ಬಡಿಸುವ ಸಂಭ್ರಮವನ್ನು ಕಣ್ಣಾರೆ ನೋಡಿಯೇ ಆನಂದಿಸಬೇಕು. ವೀರ ವೆಂಕಟೇಶನು ವಿವಿಧ ರೂಪದಲ್ಲಿ ಆತನ ಸೇವೆಗೈದ ಎಲ್ಲ ಭಕ್ತರನ್ನು ವಿಶೇಷವಾಗಿ ಅನುಗ್ರಹಿಸಿ ಹರಸಲಿ ಎಂದು ನಮ್ಮ Krishnaarpitam ಚಾನಲ್ ಮೂಲಕ ಹಾರೈಸೋಣ.
ಮರುದಿನ ಅವಭೃತೋತ್ಸವ ಒಕ್ಕುಳಿ ಎಂದು ಆಚರಿಸಿ ಮತ್ತೆ ಸಿಂಗರಿಸಿದ ಪಲ್ಲಕ್ಕಿಯಲ್ಲಿ ಭಕ್ತರ ಹೆಗಲನ್ನು ಏರಿ ದೇವರು ಪೇಟೆ ಸವಾರಿ ಮಾಡಿ ಪುಷ್ಕರಣಿಯಲ್ಲಿ ಅವಭೃತ ಸ್ನಾನ ಮಾಡಿ ಮತ್ತೆ ಸಿಂಗಾರಗೊಂಡು ದೇವಸ್ಥಾನಕ್ಕೆ ಮರಳಿ ಬಂದ ನಂತರ ಧ್ವಜಸ್ತಂಭಕ್ಕೆ ಏರಿಸಿದ ಕೊಡಿಯನ್ನು ಕೆಳಗಿಳಿಸುತ್ತಾರೆ. ಈ ಸಮಯದಲ್ಲಿ ಕೆಲವಾರು ಧಾರ್ಮಿಕ ವಿಧಿಗಳನ್ನು ಮಾಡಲಿಕ್ಕಿದೆ. ದೇವಸ್ಥಾನದ ತಂತ್ರಿಗಳಿಂದ ಸೇರಿದ ಭಕ್ತರಿಗೆ ದೇವರ ವಿಷಯದಲ್ಲಿ ಸತ್ಸಂಗ ಪ್ರವಚನವಿರುತ್ತದೆ. ಮಹಾಮಂಗಳಾರತಿ ಪ್ರಸಾದದೊಂದಿಗೆ kodial teru ಸಂಪನ್ನಗೊಳ್ಳುತ್ತದೆ. ಅಂದಿನಿಂದಲೇ ಮುಂದಿನ ವರುಷ ಬರುವ ತೇರಿನ ಕುರಿತು ಮನಸ್ಸು ಕನಸು ಕಾಣಲು ಶುರು ಮಾಡುತ್ತದೆ. ಆತ್ಮೀಯರೇ, mangaluru ಇನ rathothsava ದ ಚೆಲುವನ್ನು ನೋಡಿದಿರಲ್ಲವೇ? ನಿಮಗೆ ಇಷ್ಟವಾದರೆ ನನ್ನ Krishnaarpitam ಚಾನಲನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಜೊತೆಗೆ ಕಮೆಂಟ್ ಮಾಡಿಯೂ ತಿಳಿಸಿರಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.